ಸ್ನೇಹಿತರೆ, ನೀವು ಹೊಸ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡ್ಕೊಂಡಿರ್ತೀರ, ಅಂದರೆ ನಿಮ್ಮ ಹತ್ರ ಇರುವಂಥ ಒಂದು BPL ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡ್ಕೊಂಡಿರ್ತೀರ. ಆ ಸಂದರ್ಭದಲ್ಲಿ ಹೋದ ತಿಂಗಳು ರೇಷನ್ ಕಾರ್ಡ್ ಅಪ್ರೂವಲ್ ಕೊಟ್ಟಿದ್ದರು. ಸದಸ್ಯರನ್ನ ಏನು ಆ್ಯಡ್ ಮಾಡಿರ್ತಾರೆ ನೋಡಿ, ಅದು ಸದಸ್ಯರನ್ನ ಸೇರ್ಪಡೆ ಮಾಡಿ ಕೊಟ್ಟಿದ್ದಾರೆ. ರೇಷನ್ ಕಾರ್ಡ್ ಕೂಡ ನಿಮಗೆ ಸಿಕ್ಕಿರುವಂಥದ್ದು, ಹೊಸ ಸದಸ್ಯರನ್ನ ಆ್ಯಡ್ ಮಾಡಿರುವಂಥ ರೇಷನ್ ಕಾರ್ಡು. ಆ ಒಂದು ರೇಷನ್ ಕಾರ್ಡನ್ನ ರೇಷನ್ ಅಲೋಟ್ ಆಗಿರಲಿಲ್ಲ ನಿಮಗೆ. ರೇಷನ್ ಅಂಗಡಿಯಲ್ಲಿ ಹೋದರೆ ನಾವು ಸದಸ್ಯರನ್ನ ಆ್ಯಡ್ ಮಾಡಿದ್ದೇವೆ, ನಮಗೆ ರೇಷನ್ ಕಡಿಮೆ ಬಂದಿದೆ ಅಂತ ನೀವು ಕೇಳಿದಿರ. ಆದರೆ ಅಲ್ಲಿ ಅವ್ರ ಹತ್ರ ರೇಷನ್ ಬಂದಿರಲ್ಲ. ನೀವೇನು ಹೇಳ್ತೀರ, ಅವರು ಬಂದಿಲ್ಲ ಅಂತ ಹೇಳಿದಾಗ ಅವರು ನಮಗೆ ರೇಷನ್ ಕೊಟ್ಟಿಲ್ಲ ಅನ್ನೋ ಒಂದು ಭಾವನೆ ನಿಮ್ಮಲ್ಲಿ ಇರುತ್ತೆ. ಆದರೆ ಆ ರೇಷನ್ ಸದಸ್ಯರು ಸೇರ್ಪಡೆ ಆಗಿರುವಂಥ ಸದಸ್ಯರ ಹೆಸರನ್ನ ಅವರಿಂದ ಹೆಸರಿನಿಂದ ನಿಮಗೆ ರೇಷನ್ ಬಂದಿದೆಯಾ, ಆ ರೇಷನ್ ಹಾಕುವವರ ಹತ್ರ ಅನ್ನೋದು ಯಾವ ರೀತಿ ತಿಳ್ಕೊಳ್ಬೇಕಂತ ನಿಮ್ಮ ಮೊಬೈಲ್ ಮೂಲಕವೇ ತಿಳ್ಕೊಳ್ಬೋದು. ಯಾವ ರೀತಿ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ, ಒಂದು ahara.kar.nic.inಗೆ ಹೋಗಿ ಕ್ರೋಮ್ ಬ್ರೌಸರಲ್ಲಿ ನೀವು ಸರ್ಚ್ ಮಾಡಿ. ಸರ್ಚ್ ಮಾಡಿದರೆ ಈ ರೀತಿಯಾಗಿ ಒಂದು ವೆಬ್ಸೈಟ್ ನಿಮಗೆ ಅಫಿಷಿಯಲ್ ವೆಬ್ಸೈಟ್ ಇದು ಆಹಾರ ಇಲಾಖೆದು. ಈ ವೆಬ್ಸೈಟ್ ಮುಖಾಂತರ ಹಲವಾರು ಒಂದು ರೇಷನ್ ಮಾಹಿತಿ ತಿಳ್ಕೊಳ್ತೀರ. ಈ ರೇಷನ್ನಲ್ಲಿ ನಿಮಗೆ ಬಂದು ನೋಡಿ, ಇಲ್ಲಿ ಈ ರೀತಿ ಸರ್ಚ್ ಮಾಡಿದರೆ ಕೆಳಗಡೆ ಈ ರೇಷನ್ ಕಾರ್ಡ್ ಅಂತ ಇರುತ್ತೆ. ಈ ರೇಷನ್ ಕಾರ್ಡನ್ನು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಈ ರೇಷನ್ ಕಾರ್ಡನ್ನು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಕೆಳಗಡೆ ನೋಡ್ಬೋದು, ಹಂಚಿಕೆ ತೋರಿಸು ಅಂತ ಬರುತ್ತೆ ಸ್ನೇಹಿತರೆ. ಇಲ್ಲಿ ಹಂಚಿಕೆ ತೋರಿಸು ಅಂತ ಕೆಳಗಡೆ ಬರುತ್ತೆ. ಹಂಚಿಕೆ ತೋರಿಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಹಂಚಿಕೆ ತೋರಿಸು ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಈ ರೀತಿಯಾಗಿ ಈ ಕಡೆ ಸೈಡಲ್ಲಿ ಬರುತ್ತೆ. ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕಲಿಕ್ಕೆ ಕೇಳುತ್ತೆ. ರೇಷನ್ ಕಾರ್ಡ್ ಹಾಕಿ ಗೋ ಅನ್ನೋ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಗೋ ಅನ್ನೋ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ರೇಷನ್ ಅಲೋಟ್ ಆಗಿರುವಂಥ ಮಾಹಿತಿ ಬರುತ್ತೆ. ನಿಮಗೆ ಮೊದಲು ಎಷ್ಟು ಬರ್ತಿತ್ತು ರೇಷನ್, ಅದಕ್ಕಿಂತ ಒಂದು 5 kg ಹೆಚ್ಚಿಗೆ ಬಂದರೆ ನಿಮ್ಮ ಒಂದು ಸದಸ್ಯರ ಆ್ಯಡ್ ಎಷ್ಟು ಜನರು ಮಾಡಿರ್ತೀರ, ಒಬ್ಬರನ್ನು ಮಾಡಿದರೆ 5 kg ಹೆಚ್ಚಿಗೆ ಬರುತ್ತೆ, ಇಬ್ಬರನ್ನು ಮಾಡಿದರೆ 10 kg ಹೆಚ್ಚಿಗೆ ಬರುತ್ತೆ. ಈ ರೀತಿಯಾಗಿ ನೋಡಿ, ಇಲ್ಲಿ 8 kg ಜೋಳ, 12 kg ಅಕ್ಕಿ ರೈಸ್ ಬಂದಿದೆ ಅಂತ ಇನ್ಫಾರ್ಮೇಷನ್ ತೋರಿಸ್ತಿದ್ದಾರೆ. ಅಂದರೆ ಇದೇ ನವೆಂಬರ್ ತಿಂಗಳಿನ ಒಂದು ಇನ್ಫಾರ್ಮೇಷನ್ ಇದು. ನಾವು ರೇಷನ್ ತರಲಿ ಬಿಡಲಿ, ಅದು ನಿಮಗೆ ಅಲೋಟ್ ಆಗಿರುವಂಥ ರೇಷನ್ ಮಾಹಿತಿ ಇಲ್ಲಿ ಸಂಪೂರ್ಣವಾಗಿ ತೋರಿಸುತ್ತೆ. ರೇಷನ್ ಹಾಕೊಂಬಂದರೆ ನಿಮಗೆ ಡೀಟೇಲ್ಸ್ ತೋರಿಸ್ತಂತೇನಿಲ್ಲ. ನೀವು ರೇಷನ್ ಇನ್ನೂ ಹಾಕೊಂಬಂದಿಲ್ಲ ಅಂದರೂ 1ನೇ ತಾರೀಕಿನಿಂದ ನಿಮಗೆ ರೇಷನ್ ಎಷ್ಟು ಅಲೋಟ್ ಆಗಿರುತ್ತಂತ ಇಲ್ಲಿ ಸಂಪೂರ್ಣವಾಗಿ ಮಾಹಿತಿನ ತಿಳಿಸುತ್ತೆ ಈ ವೆಬ್ಸೈಟಲ್ಲಿ. ಅದಕ್ಕಾಗಿ ತುಂಬ ಜನರು ಒಂದು ಗೊಂದಲದ ಒಳಗಾಗ್ತಾರೆ. ಅದಕ್ಕಾಗಿ ನಿಮ್ಮ ಕೈಯಲ್ಲಿರುವಂಥ ಮೊಬೈಲ್ ಮೂಲಕವೇ ನಿಮ್ಮ ರೇಷನ್ ಮಾಹಿತಿ ನೀವು ತಿಳ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೀನಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Thank you.